ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಸಮಸ್ತ Tulasi Kannada ಚಾನಲ್ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ವಾರದ ಭವಿಷ್ಯವನ್ನು ಕಾತರದಿಂದ ಕಾಯ್ತಿರ್ತಕ್ಕಂಥ ಎಲ್ಲ ಜನತೆಗಳಿಗೆ ಬಹಳ ವಿಶೇಷವಾದಂಥ ವಾರದ ಭವಿಷ್ಯ ಇದೆ. ವಾರದ ಭವಿಷ್ಯ ಈ ದಿನ ಮಾನಗಳು ಬರ್ತಕ್ಕಂಥದ್ದು ಕಾರ್ತೀಕ ಮಾಸದ ಭವಿಷ್ಯ ಯಾವ ರೀತಿ ಇರ್ತಕ್ಕಂಥದ್ದು ಇರುತ್ತೆ. ಶೋಭಕೃತನಾಮ ಸಂವತ್ಸರ ದಕ್ಷಿಣಾಯನ ಕಾರ್ತೀಕ ಮಾಸೆ ಭಾನುವಾಸರೆ 24-11-2023ರಿಂದ 2ನೇ ತಾರೀಕು ಡಿಸೆಂಬರ್ 2023ರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಾರದಲ್ಲಿ ಏನಾದರೂ ಬದಲಾವಣೆ ಇದೆಯಾ? ಖಂಡಿತವಾಗಿ ಈ ವಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು 4 ದಿನಗಳ ಕಾಲ 26ರಿಂದ 29ರವರೆಗಿನ ಕಾಲಘಟ್ಟದಲ್ಲಿ ಗುರು ತನ್ನ ವಕ್ರತ್ಯಾಗವನ್ನು ಮಾಡಿ ಗುರು ಬಲಕ್ಕೆ ತಯಾರಿದ್ದಾನೆ. ವಕ್ರತ್ಯಾಗ ರೆಟ್ರೋಗ್ರೇಡ್ ಇತ್ತು ಇಷ್ಟು ದಿನ. 26ರಿಂದ 29ರವರೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಲಮಾನ ಇರ್ತಕ್ಕಂಥದ್ದಿದೆ. ಶುಭ ಕಾರ್ಯಗಳಿಗೆ ಅತ್ಯುತ್ತಮವಾದಂಥ ಕಾಲ ಇರ್ತಕ್ಕಂಥದ್ದು. ಜೊತೆಗೆ ದ್ವಾದಶ ರಾಶಿಗಳ ಫಲಾನುಫಲಗಳಿಗೂ ಬಹಳ ವಿಶೇಷತೆ ಇರ್ತಕ್ಕಂಥದ್ದು. ಗ್ರಹಗಳ ಬದಲಾವಣೆ, ಚಂದ್ರನ ಸ್ಥಿತವಾಗಿರ್ತಕ್ಕಂಥ ನಕ್ಷತ್ರಗಳಲ್ಲಿ ಸಂಚಾರ, ಯಾವ ರಾಶಿಯಿಂದ ಯಾವ ರಾಶಿಗೆ ಸಂಚಾರ, ಮೇಷರಾಶಿಯಿಂದ ಕಟಕ ರಾಶಿಯವರೆಗೆ ಚಂದ್ರನ ಸಂಚಾರ. ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಪುಷ್ಯ ನಕ್ಷತ್ರದವರೆಗೂ ಕೂಡ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಭರಣಿ ನಕ್ಷತ್ರ ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ, ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ, ಮೃಗಶೀರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಪುನರ್ವಸು, ಹೀಗೆ ಚಂದ್ರ ನಕ್ಷತ್ರಗಳನ್ನು ಹಾದು ಹೋಗ್ತಕ್ಕಂಥದ್ದು. ಶುಕ್ರ ನಕ್ಷತ್ರದಲ್ಲಿ ಸಂಚಾರ, ಸೂರ್ಯನ ನಕ್ಷತ್ರ, ಚಂದ್ರ ನಕ್ಷತ್ರದಲ್ಲಿ ಸಂಚಾರ, ಕುಜನ ನಕ್ಷತ್ರದಲ್ಲಿ ಸಂಚಾರ, ಹಾಗೆ ರಾಹುವಿನ ನಕ್ಷತ್ರದಲ್ಲಿ ಸಂಚಾರ, ಜೊತೆಗೆ ಗುರುವಿನ ನಕ್ಷತ್ರದಲ್ಲಿ ಸಂಚಾರ, ಕೊನೆಯಲ್ಲಿ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಚಂದ್ರನ ಸಂಚಾರ ಈ ವಾರದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡೋದಕ್ಕಿಂತ ಮೊದಲು ಗ್ರಹಗಳ ಸ್ಥಿತಿಗತಿಗಳನ್ನು ನೋಡೋಣ. ಗುರು ಯಥಾಸ್ಥಿತವಾಗಿ ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನಾನೀಗಾಗಲೇ ಹೇಳಿದ ಹಾಗೆ 26ರಿಂದ 29ರವರೆಗೆ ವಕ್ರತ್ಯಾಗವನ್ನು ಮಾಡ್ತಾ ಇದೆ. ಹಾಗೆ ಶುಕ್ರ ಕೇತು ಕೂತಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕುಜ ಮತ್ತು ಸೂರ್ಯ ವೃಶ್ಚಿಕ ರಾಶಿಯಲ್ಲಿ ಸ್ಥಿತ. ಹಾಗೆ ಬುಧ ಧನುರಾಶಿಗೆ ಪ್ರವೇಶವಾಗಿ ಅಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ ವಕ್ರತ್ಯಾಗವನ್ನು ಮಾಡಿ ಯಥಾಸ್ಥಿತವಾಗಿ ಕುಂಭರಾಶಿಯಲ್ಲಿ ಸ್ಥಿತ, ರಾಹು ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇದು ಗ್ರಹಗಳ ಸ್ಥಾನಮಾನಗಳನ್ನು ನಾವು ನೋಡಿರ್ತಕ್ಕಂಥದ್ದು. ಹಾಗೆ ದ್ವಾದಶ ರಾಶಿಗಳಲ್ಲಿ ಬದಲಾವಣೆ ಇದೆಯಾ, ಯಾವುದಾದ್ರೂ ವಿಶೇಷತೆ ಇದೆಯಾ ನೋಡೋಣ. ಮೊದಲು ಮೇಷರಾಶಿಯ ವಾರದ ಭವಿಷ್ಯವನ್ನು ನೋಡೋಣ. ಮೇಷರಾಶಿಯವರಿಗೆ ನಕ್ಷತ್ರ ಸಂಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಕ್ಷತ್ರದಲ್ಲಿ ಸಂಚಾರ, ಸೂರ್ಯನ ಸಂಚಾರ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಒಂದು ಬಹಳ ವಿಶೇಷವಾಗಿ ಭರಣಿ ನಕ್ಷತ್ರ, ಭರಣಿ ನಕ್ಷತ್ರದಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಕೃತಿಕಾ ನಕ್ಷತ್ರ ಸೂರ್ಯ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಕೃತಿಕಾ ನಕ್ಷತ್ರ ರೋಹಿಣಿ ಮೃಗಶೀರ ನಕ್ಷತ್ರದಲ್ಲಿ ಆರಿದ್ರ ಪುನರ್ವಸು, ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಸಂಚಾರ, ಭರಣಿ ಶುಕ್ರ ನಕ್ಷತ್ರದಲ್ಲಿ ಸಂಚಾರ. ಶುಕ್ರ ಕೂತಿರ್ತಕ್ಕಂಥ ಸ್ಥಾನ ಆರರ ಸ್ಥಾನದಲ್ಲಿ ಕೂತಿದೆ. ಆರರ ಸ್ಥಾನ ಕೇತು ಒಟ್ಟಿಗೆ ಕೂತಾಗ ಖಂಡಿತ ಶತ್ರುವಿನ ಜಮನ, ಶತ್ರು ದಮನ ಆಗ್ತಕ್ಕಂಥ ಸ್ಥಿತಿಗತಿಗಳನ್ನು ನೋಡ್ಬೋದು. ತದನಂತರ 6 8ರ ಫಲಗಳನ್ನು ವಿಪರೀತ ರಾಜಯೋಗದ ಕಾಲ ಅಂತ ಕರಿತೀವಿ. 6 8 11 ಸ್ಥಾನಮಾನಗಳನ್ನು ನೋಡ್ಕೊಂಡೋದ್ರೆ 6 8 9ರ ಸ್ಥಾನದ ಫಲ, 9 11ರ ಸ್ಥಾನದ ಫಲ, ಅಲ್ಲಿ ಕೊನೆಯಲ್ಲಿ 12ರ ಸ್ಥಾನದ ಫಲ ಆರಿದ್ರ ನಕ್ಷತ್ರ. ನೋಡಿ, ಗ್ರಹಗಳ ಸಂಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸ್ಥಾನಮಾನಗಳು ಬಹಳ ಮುಖ್ಯ. ಮೇಷರಾಶಿಯವರಿಗೆ 6 8 9 ಹಾಗೆ 11 ಹಾಗೆ 12ರ ಫಲ ಅಂತ ನೋಡ್ತೀವಿ. ಈ 6ರ ಸ್ಥಾನ ವಿಶೇಷವಾಗಿ ಕೆಲಸ ಕಾರ್ಯ ಮತ್ತೊಂದರ ವಿಶೇಷ, ಹಾಗೆ ಧನ ಆರೋಗ್ಯದ ವಿಚಾರವಾಗಿ ಮೇಷರಾಶಿಯವರು ಈ ವಾರದಲ್ಲಿ ಜಾಗರೂಕತೆ ಯಾವುದರಲ್ಲಿ ಖಂಡಿತ ಒಂದು ವಿಶೇಷತೆ, ನೀವು ಏನೇ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ರೂ ಸಹಿತವಾಗಿ ಮೇಷರಾಶಿಯವರಿಗೆ ಗುರುವಿನ ಬಲ ಯಥಾಸ್ಥಿತವಾಗಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಣಕಾಸು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಕುಟುಂಬ ಸ್ಥಾನ ಮತ್ತೊಂದು ಎಲ್ಲದರಲ್ಲೂ ವಿಶೇಷತೆ ಇರ್ತಕ್ಕಂಥದ್ದು, ಕಂಕಣ ಭಾಗ್ಯ ಕೂಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಎಲ್ಲ ಸಾನ್ನಿಧ್ಯತೆಗಳು ಇರ್ತಕ್ಕಂಥದ್ದು ಇರುತ್ತೆ. ಬಹಳ ವಿಶೇಷವಾಗಿ ಮೇಷರಾಶಿಯವರಿಗೆ ಅದ್ಭುತವಾದಂಥ ವಾರಕಾತಿ ಆಗ್ತಕ್ಕಂಥದ್ದು ಎಲ್ಲ ಸನ್ನಿವೇಶ ಇದೆ. ಆದರೆ ರಾಹು ಶಾಂತಿ ಯಥಾಸ್ಥಿತವಾಗಿ ರಾಹು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಮರಿಬೇಡಿ. ರಾಹು ಶಾಂತಿ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಪುನಃ ನಕ್ಷತ್ರ ಆರಿದ್ರ ನಕ್ಷತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಸಮಸ್ಯೆ ನೋಡು, 6 8 11 12ರ ಸ್ಥಾನಗಳನ್ನು ನೋಡ್ತೀವಿ. ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಶೀತ ಸಂಬಂಧ ಕಾಯಿಲೆಗಳು ಬರ್ತಕ್ಕಂಥದ್ದಿರುತ್ತೆ, ಗ್ಯಾಸ್ಟ್ರೈಟಿಸ್ ಸಾಧ್ಯತೆ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಬ್ಲಡ್ ಪ್ರೆಷರ್, ಆರೋಗ್ಯದಲ್ಲಿ ಯಥಾಸ್ಥಿತವಾಗಿ ಒಂದರ ಒಂದು ಸಮಸ್ಯೆ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸೋದ್ರಿಂದ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತ್ಯಗತ್ಯ ಆಗ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಭಾಳ ವಿಶೇಷ. ದಾನವಾಗಿ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು, ರಾಯರ ದೇವಸ್ಥಾನಕ್ಕೆ ಯಥಾಸ್ಥಿತವಾಗಿ ಅಥವಾ ಶಿವನ ದೇವಸ್ಥಾನಕ್ಕೆ ಯಥಾಸ್ಥಿತವಾಗಿ ಭೇಟಿ ಮಾಡೋದ್ರಿಂದ ಅದ್ಭುತವಾದಂಥ ವಾರ ನಿಮಗೆ ಆಗ್ತದೆ. ಹಾಗೆ ವೃಷಭ ರಾಶಿಯ ಫಲಗಳು ವಾರದಲ್ಲಿ ಅದ್ಭುತವಾದಂಥ ಫಲಗಳಿದೆಯಾ?
ನೋಡಿ, ವೃಷಭ ರಾಶಿಯವರಿಗೆ ನಾವು ವಿಶೇಷವಾಗಿ ಭರಣಿ ನಕ್ಷತ್ರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನೀಚ ಸ್ಥಾನದಲ್ಲಿ ಕೇತು ಒಟ್ಟಿಗಿದ್ದಾನೆ. ಒಂದಷ್ಟು ವೃಷಭ ರಾಶಿಯವರಿಗೆ ಮನೆಯ ಕಟ್ಟ ವಿಚಾರಗಳಲ್ಲಿ ವಿಳಂಬತೆ, ಹಣದ ಅಡಚಣೆ ಬರ್ತಕ್ಕಂಥ ಸಾಧ್ಯತೆಗಳು ನಾವು ನೋಡ್ಬೋದು. ಮನೆಯ ವಿಚಾರದಲ್ಲಿ ಆಗಿರ್ಬೋದು, ಪಂಚಮ ಸ್ಥಾನದಲ್ಲಿ ಕೇತು ಮನೆ ಕಟ್ತಾ ಇದ್ದಾರೆ ಅಂದಾಗ ಅಲ್ಲಿ ಸ್ವಲ್ಪ ವಿಳಂಬತೆ, ಕೇತು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಆಗದಿದ್ರು ಸಹಿತವಾಗಿ ಶುಕ್ರನೊಟ್ಟಿಗೆ ಕೇತು ಒಂದಿಷ್ಟು ಮಾನಸಿಕವಾಗಿ ಹಿಂಸೆ, ಬುದ್ಧಿಯ ಸ್ಥಾನದಲ್ಲಿ ಕಪಟತೆ ನೋಡ್ತಕ್ಕಂಥ ಬರುತ್ತೆ. ವಿಶೇಷವಾಗಿ ವೃಷಭ ರಾಶಿಯವರಿಗೆ ಮಹಿಳಾ ಮನೆಗೆ ಕನ್ಯಾ ಅಂದರೆ ಈ ಕಂಕಣ ಭಾಗ್ಯದಲ್ಲಿ ಸ್ವಲ್ಪ ತೊಡಕುಂಟಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಿಶೇಷ ಕೇತು ಶಾಂತಿ ಅಗತ್ಯವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಹಾಗೆ ಇಲ್ಲಿ ಭರಣಿ ಕೃತಿಕಾ ನಕ್ಷತ್ರ ಸಪ್ತಮ ಸ್ಥಾನ, 5, 7ರ ಸ್ಥಾನ ಅಂತ ಕರೆದ್ವಿ. ರೋಹಿಣಿ ನಕ್ಷತ್ರ ತನ್ನದೇ ಉಚ್ಚ ರಾಶಿಯಲ್ಲಿ ಚಂದ್ರ ಸಂಚಾರ, ಒಂದಷ್ಟು ಅಭಿವೃದ್ಧಿ ಕಾರ್ಯ. ತದನಂತರ ಮೃಗಶಿರ ನಕ್ಷತ್ರ ಸಪ್ತಮ ಸ್ಥಾನ, ತದನಂತರ ಆರಿದ್ರ ನಕ್ಷತ್ರ ಏಕಾದಶ ಸ್ಥಾನ ಅಂತ ಕರೆದ್ವಿ. ಪುನರ್ವಸು ನಕ್ಷತ್ರ ದ್ವಾದಶ ಸ್ಥಾನ, ಜೊತೆಗೆ ಪುಷ್ಯ ನಕ್ಷತ್ರ ದಶಮ ಸ್ಥಾನ. ವೃಷಭ ರಾಶಿಯವರಿಗೆ ನೋಡಿ ಮಿಶ್ರ ಫಲಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಮಿಕ್ಕ ವಿಚಾರಗಳು ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚು ಒತ್ತನ್ನು ಕೊಡುತ್ತೆ. ಬಹಳ ವಿಶೇಷ, ಶುಕ್ರನೊಟ್ಟಿಗೆ ಕೇತು ಒಂದು ರೀತಿಯಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಮಟ್ಟಿಗೆ ಕುಂದತಕ್ಕಂಥ, ಅಂದರೆ ಕುಗ್ಗೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾವುದೋ ಒಂದರಲ್ಲಿ ಆಸೆ ಇಟ್ಕೊಂಡಿದ್ರಿ, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ತೋರಿಸುತ್ತೆ. ಕೇತು ಶಾಂತಿ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಶನಿ ಮತ್ತು ರಾಹು ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಸಪ್ತಮ ಸ್ಥಾನದಲ್ಲಿ ಸೂರ್ಯ, ಕುಜ ಇವೆಲ್ಲವನ್ನ ನೋಡಿದಾಗ, ಜೊತೆಗೆ ಬುಧ ಕೂಡ ನಿಮ್ಮ ಸ್ಥಾನವನ್ನು ಮಾನ 8ರ ಸ್ಥಾನದಲ್ಲಿ ಬುಧ. ಆದರೆ ಬುಧನ ನಕ್ಷತ್ರದಲ್ಲಿ ಆದು ಹೋದ ಕಾರಣದಲ್ಲಿ ಬುಧನನ್ನು ನಾವು ಬಿಟ್ಟು ನೋಡ್ತಕ್ಕಂಥದ್ದು ಸಾಧ್ಯತೆ ಖಂಡಿತ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ನಾವು ಈ ಸ್ಥಾನಮಾನಗಳನ್ನು ನೋಡಿದಾಗ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ವಾರ ವೃಷಭ ರಾಶಿ ಅವ್ರಿಗಾಗ್ತದೆ. ಮದುವೆ ವಿಚಾರವಾಗಿ ಸಾಧ್ಯವಾದಷ್ಟು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ದುರ್ಗಾ ಮತ್ತು ಗಣಪತಿ ಆರಾಧನೆಯನ್ನು ವೃಷಭ ರಾಶಿಯವರು ಮಾಡಿದ್ದೆ ಆದಲ್ಲಿ ಖಂಡಿತ ಮಿಕ್ಕ ಫಲಗಳು ಅದ್ಭುತವಾದಂಥ ಫಲಗಳು ಸಹಿತವಾಗಿ ಆಗ್ತದೆ. ಗುರು ವಕ್ರತ್ಯಾಗವನ್ನು ಮಾಡಿ 12ನೇ ಸ್ಥಾನದ ಪಲ್ಲಟ, ಅಂದರೆ ಏಕಾದಶ ಅಧಿಪತಿ 12ರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಧರ್ಮದ ಕಾರ್ಯಕ್ಕೆ ವಿನಿಯೋಗ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಧಾರ್ಮಿಕವಾದಂಥ ವಿನಿಯೋಗತೆ ಈ ವಾರದಲ್ಲಿ ವೃಷಭ ರಾಶಿಯವರಿಗೆ ಕಾಣುತ್ತೆ. ಆದಷ್ಟು ಸಹಿತವಾಗಿ ಈ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಲ್ಲಿ ವೃಷಭ ರಾಶಿಯವರಿಗೆ ಅದ್ಭುತವಾದಂಥ ಫಲಗಳು ಕ್ರಮೇಣವಾಗಿ ಜಾಸ್ತಿ ಆಗ್ತಕ್ಕಂಥ ಹೋಗ್ತದೆ. ಹಾಗೆ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯವರಿಗೆ ಯಾವ ರೀತಿ ಫಲ? ಗುರು ವಕ್ರತ್ಯಾಗ ಏಕಾದಶ ಸ್ಥಾನ ಅಭಿವೃದ್ಧಿಗೆ ಕಾರ್ಯ, ಹಾಗೆ ದಶಮ ಸ್ಥಾನದಲ್ಲಿ ರಾಹು, ಹಾಗೆ 9ರ ಸ್ಥಾನದಲ್ಲಿ ಶನಿ, ಪುಷ್ಯ ನಕ್ಷತ್ರ ಅಂತ ಕರೆದು, ರೋಹಿಣಿ ನಕ್ಷತ್ರ 12ರ ಸ್ಥಾನದಲ್ಲಿ ಚಂದ್ರ ನಕ್ಷತ್ರದಲ್ಲಿ ಅತಿ ಅದ್ಭುತವಾದಂಥ ಕಾಲಮಾನವನ್ನು ಮಿಥುನ ರಾಶಿಯವರಿಗೆ ಕೊಡುತ್ತಾ ನೋಡೋಣ. ಜೊತೆಗೆ ಆರರ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಕುಜ ಮತ್ತೆ ಸೂರ್ಯ ಕೂತಿದೆ. ಸ್ವಲ್ಪ ಮಟ್ಟಿಗೆ ಮಂದಗತಿಯಾದಂಥ ಕೆಲಸ ಕಾರ್ಯಗಳು ಚಾಲನೆ ಅಂತ ಕರೆದ್ವಿ. ಆರರ ಸ್ಥಾನವನ್ನು ನೋಡಿದಾಗ ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ವಕ್ರತ್ಯಾಗವನ್ನು ಮಾಡಿದ್ದಾನೆ. ಅಲ್ಲಿ ಬುಧ ಇದೆ. ನಿಮ್ಮ ರಾಶಿ ಅಧಿಪತಿ ಸಪ್ತಮ ಸ್ಥಾನ. ಮದುವೆ ಮಾತುಕತೆ ವಿಶೇಷವಾಗಿ ನಡೆಯುತ್ತೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಾಮರಸ್ಯಗಳು ಹದಗೆಟ್ಟತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ಒಂದು ವಿಚಾರ, ಮಿಥುನ ರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಪ್ರಾಧಾನ್ಯತವಾಗಿ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅತಿ ಹೆಚ್ಚು ಸಂಪಾದನೆಗೆ ಕಾಲ ಅಂತ ಕರೆದ್ವಿ. ಮಿಥುನ ರಾಶಿಯವರಿಗೆ ಬಹಳ ವಿಶೇಷ ವಾರದಲ್ಲಿ ವಿಶೇಷ ಗುರುವಿನ ವಕ್ರತ್ಯಾಗವನ್ನು ನಾವು ಸಹಿತವಾಗಿ ನೋಡ್ತೇವೆ. ಚಂದ್ರನ ಸ್ಥಾನ ಎಲ್ಲವನ್ನ ನೋಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಮಿಥುನ ರಾಶಿಯವರಿಗೆ ಕಂಡರಿಯದ ಕೇಳರಿಯದ ಅಂತ ಸ್ಥಾನಮಾನಗಳು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಧಿಕವಾದಂಥ ಧನ ಸಂಪಾದನೆ ಖಂಡಿತ ಬಹಳ ವಿಶೇಷ. ಅಹಂ ನಾನು ಹೇಳಿದಾಗೆ ಅಹಂ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ರಾಜಕೀಯ ಭವಿಷ್ಯ ಉಜ್ವಲವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಶನಿಯ ಶಾಂತಿ ಅಗತ್ಯವಾಗಿರ್ತಕ್ಕಂಥದ್ದು, ಶಿವನ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಅದ್ಭುತವಾದಂಥ ಕಾಲ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತ ನಾನು ಹೇಳ್ತಕ್ಕಂಥದ್ದು ಗಜಕೇಸರಿ ಯೋಗ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಬಹಳ ಉತ್ಕೃಷ್ಟವಾಗಿ ಏನೇ ಕಷ್ಟ, ಶನಿ ಅಷ್ಟಮ ಸ್ಥಾನದಲ್ಲಿದೆ ಗುರುಗಳೇ, ಏನೇ ಸಮಸ್ಯೆಗಳು ಬರ್ತಾ ಇದೆ, ಪಂಚಮ ಸ್ಥಾನದಲ್ಲಿ ಆ ಗ್ರಹಗಳು ಈ ಗ್ರಹಗಳು ಎಲ್ಲ ಇದ್ರೂ ಸಹಿತವಾಗಿ ತೃತೀಯ ಸ್ಥಾನದಲ್ಲಿ ಕೇತು, ಹಾಗೆ ಪಂಚಮ ಸ್ಥಾನದಲ್ಲಿ ಸೂರ್ಯ ಮತ್ತೆ ಕುಜ, ಏನೇ ಗ್ರಹಗಳು ಯಾವುದೇ ಗ್ರಹಗಳು ಕೂತ್ಕೊಂಡ್ರೆ ವಿಶೇಷವಾಗಿ ಗುರು ನಿಮ್ಮನ್ನ ಸೇವೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೇ ಕಷ್ಟ ನಷ್ಟಗಳು ಬಂದರೂ ರಾಹು 9ರ ಸ್ಥಾನ ಎಲ್ಲ ವಿಶೇಷತೆ ನೋಡಿಕೊಂಡ್ರು ಸಹಿತವಾಗಿ ಗುರುವಿನ ನಾಮಸ್ಮರಣೆ ಕಟಕ ರಾಶಿಯವರಿಗೆ ಸಕಲವನ್ನು ಜಯವನ್ನ ಮಾಡುತ್ತೆ. ಬಹಳ ವಿಶೇಷತೆ. ಅರಿಶಿಣದ ಕೊಂಬನ ತೆಗೆದು ಹಣೆಲಿಟ್ಕೊಳ್ಳಿ. ಹಾಗೆ ಎಳ್ಳೆಣ್ಣೆಯನ್ನ ಶನಿಯ ದೇವಸ್ಥಾನಕ್ಕೆ ಕೊಡೋದು ಮಾತ್ರ ಮರಿಬೇಡಿ. ದುರ್ಗಾರಾಧನೆ ಜೊತೆಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಅದ್ಭುತವಾದಂಥ ವಾರ ನಿಮಗೆ ಆಗ್ತದೆ. ಹಾಗೆ ಸಿಂಹರಾಶಿಯವರಿಗೆ ಕಷ್ಟ ನಷ್ಟಗಳಿಂದ ಕೂಡಿರ್ತಕ್ಕಂಥ ಕಾಲಮಾನ ಇದೆ. ಆದರೂ ಸಹಿತವಾಗಿ 9ರ ಸ್ಥಾನದ ಗುರು ನಿಮ್ಮನ್ನು ಕೂಡ ಸೇವೆ ಮಾಡುತ್ತೆ. 9ರ ಸ್ಥಾನದ ಗುರು ಒಂದು ರೀತಿಯಾಗಿ ದೇವತಾ ಆಶೀರ್ವಾದ ಮಾಡುತ್ತೆ. ನೋಡಿ, ಸಿಂಹ ರಾಶಿ ಸಿಂಹ ಲಗ್ನದವರಿಗೆ ಒಂದು ರೀತಿಯಾಗಿ ವಿಶೇಷತೆ ಏನಪ್ಪಾ, ನಿಮಗೆ ಬಾಧಕ ಸ್ಥಾನದ ಅಧಿಪತಿ 9ರ ಸ್ಥಾನ ಬಾಧಕ ಒಂದು ರೀತಿಯಾಗಿ ಒಂದಷ್ಟು ಸಮಸ್ಯೆಗಳಿಂದ ದೂರ ಮಾಡ್ತಕ್ಕಂಥ ಸನ್ನಿವೇಶಗಳು ಗುರು ರಾಯರು ನಿಮಗೆ ಕರುಣೆ ಮಾಡ್ತಾರೆ. ನಕ್ಷತ್ರ ಭರಣಿ ನಕ್ಷತ್ರ 2ರ ಸ್ಥಾನ ಶುಕ್ರ ನೀಚನಾಗಿದ್ದಾನೆ. 2ರ ಸ್ಥಾನದ ಅಧಿಪತಿ ಆಗಿರ್ತಕ್ಕಂಥ ದ್ವಿಸ್ವಭಾವ ರಾಶಿಯಲ್ಲಿದೆ, ಗುರುವಿನ ಸ್ಥಾನದಲ್ಲಿ, ಅಲ್ಲೂ ಉತ್ತಮ ಸ್ಥಾನದ ಬುಧನ ಅಲ್ಲ. ನಿಮ್ಮ 2ರ ಅಧಿಪತಿ ಧನಸ್ಥಾನದ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ದ್ವಿಸ್ವಭಾವ ರಾಶಿಯಲ್ಲಿರೋದ್ರಿಂದ ಹಣದ ಅಡಚಣೆ ಕೂಡ ಸಹಿತವಾಗಿ ಸಿಂಹರಾಶಿಗೆ ಬರಬಹುದು. ಗುರುವಿನ ನಾಮಸ್ಮರಣೆ ಏಕೈಕ ಒಂದು ಪರಿಹಾರಗಳಿಗೆ ಮಾರ್ಗ. ರಾಹು ಅಷ್ಟಮ ಸ್ಥಾನದಲ್ಲಿ ಬೇಡದಲೇ ಇರತಕ್ಕಂಥ ಸಮಸ್ಯೆಗಳನ್ನು ಕೊಡ್ತಾನೆ.
ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಪ್ರತಿ ವಾರ ಮುಂದೆ ಆದರೂ ಸಹಿತವಾಗಿ ರಾಹುವಿನ ಉಪಟಳಕ್ಕೋಸ್ಕರ ಒಂದು ಕಪ್ಪು ಬಟ್ಟೆಯಲ್ಲಿ ಒಂದಿಷ್ಟು ಇಡ್ಲಿಯನ್ನು ಹಾಕ್ಕೊಂಡು ನೀವಳಿಸಿ ಹರಿತಕ್ಕಂಥ ನೀರಿಗೆ ಬಿಡ್ತಕ್ಕಂಥ ಕೆಲಸ ಮಾಡಿ. ಅಟ್ಲೀಸ್ಟ್ 8 ಶನಿವಾರಗಳ ಕಾಲ ಆದರೂ ಮಾಡಿದ್ರೆ ರಾಹುವಿಂದ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ಬಿಡುತ್ತೆ. ಇದು ಭಾಳ ವಿಶೇಷತೆ ಇರತಕ್ಕಂಥದ್ದು. ಪ್ರತಿ ದಿವಸ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ. ರಾಯರ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು ಖಂಡಿತ ಭಾಳ ವಿಶೇಷತೆಯನ್ನು ಕೊಡುತ್ತೆ. ಹಾಗೆ ಕನ್ಯಾ ರಾಶಿ ಸ್ಥಾನಮಾನಗಳು ಈ ವಾರದಲ್ಲಿ ಹೇಗಿದೆ, ವಿಶೇಷತೆ ಇದೆಯಾ ಕನ್ಯಾ ರಾಶಿಯವರಿಗೆ? ಭಾಳ ವಿಶೇಷವಾಗಿ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಅಷ್ಟಮ ಸ್ಥಾನದ ಗುರು ವಕ್ರತ್ಯಾಗದಿಂದ ಸಮಸ್ಯೆಯನ್ನು ತಂದುಕೊಡುತ್ತಾ ಗುರು ಬಲ ಕಡಿಮೆ ಆಗ್ಬಿಡುತ್ತೆ, ಒಂದು ವಿಶೇಷತೆ. ಸಪ್ತಮ ಸ್ಥಾನದಲ್ಲಿ ಸೂರ್ಯ, ಶುಕ್ರ, ಕೇತು ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ತೃತೀಯ ಸ್ಥಾನದಲ್ಲಿ ಸೂರ್ಯ ಹಾಗೆ ಕುಜ, ಚತುರ್ಥ ಸ್ಥಾನದಲ್ಲಿ ನಿಮ್ಮ ಅಧಿಪತಿ ಬಲ ಇಲ್ಲ, ಅಲ್ಲೂ ಗುರುಬಲ ಕಷ್ಟ ಸ್ವಲ್ಪ ಮಟ್ಟಿಗೆ. ಜೊತೆಗೆ ಆರರ ಸ್ಥಾನದಲ್ಲಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು. ಎಲ್ಲವನ್ನ ನೋಟ ನೋಡೋದು ಭರಣಿ ನಕ್ಷತ್ರ ಒಂದು ರೀತಿಯಾಗಿ ಯಾವ ರೀತಿಯ ಫಲಗಳನ್ನು ಕನ್ಯಾ ರಾಶಿಗೆ ನೀಚ ಭಂಗರಾಜ ಯೋಗ ಅಂತ ಕರೆದು ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ ಆಗ್ಬಿಡುತ್ತೆ. ಅಷ್ಟಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಗುರು ಅತ್ಯಧಿಕವಾಗಿ ಲಾಭವನ್ನು ತಂದುಕೊಡುತ್ತೆ. ತೃತೀಯಾಧಿಪತಿ ತೃತೀಯ ನಿಮ್ಮ ನೋಡಿ, ನಿಮ್ಮ ದ್ವಾದಶ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಸ್ಥಾನ ತೃತೀಯ ಸ್ಥಾನದಲ್ಲಿ ಕೂತಿದೆ. ಉಪಚಯ ಸ್ಥಾನ ಅಂತ ಕರೆದು ಕ್ರೂರ ಗ್ರಹಗಳು ಉಪಚಯ ಸ್ಥಾನದಲ್ಲಿ ಅದ್ಭುತವಾದಂಥ ಯೋಗವನ್ನು ಕೊಡುತ್ತೆ. ಕಾರ್ಯಪ್ರವೃತ್ತರಾಗಬೇಕಾಗಿರೋದಷ್ಟೇ, ಸೋಂಬೇರಿತನವನ್ನು ಬಿಟ್ಟು, ಫ್ಯಾಷನ್ ಮತ್ತೊಂದು ಎಲ್ಲ ಮೌಢ್ಯತೆಯನ್ನು ಬಿಟ್ಟು ನೀವು ಕಾರ್ಯಪ್ರವೃತ್ತರಾಗಿದ್ದಲ್ಲಿ ವಿಶೇಷವಾದಂಥ ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ಖಂಡಿತ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ರಾಯರ ದೇವಸ್ಥಾನಕ್ಕೆ ಹೋಗಿ ಕನಿಷ್ಠ ಪಕ್ಷ ಅಲ್ಲಿ ಮಂತ್ರಾಕ್ಷತೆಯನ್ನಾದರೂ ಪಡೀರಿ. ಜೊತೆಗೆ ಅರಿಶಿಣವನ್ನು ತಗೊಂಡೋಗಿ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ, ರಾಯರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಬೇಕಾದ್ರೆ ವಿಶೇಷವಾಗಿ ನೀವು ಅರಿಶಿಣದ ಪಾಕೆಟನ್ನು ತಗೊಂಡೋಗಿ ದಾನ ಕೊಡ್ತಕ್ಕಂಥದ್ದು ಅಥವಾ ಧರ್ಮ ಗ್ರಂಥಗಳನ್ನು ದಾನ ಕೊಡೋದ್ರಿಂದ ವಿಶೇಷವಾಗಿ ಈ ವಾರದಲ್ಲಿ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿ ನೋಡೋಣ. ತುಲಾರಾಶಿಯವರಿಗೆ ವಿಶೇಷವಾದಂಥ ಫಲ ಇದೆಯಾ? ಖಂಡಿತ ತುಲಾರಾಶಿಯವ್ರಿಗೆ ದ್ವಾದಶ ಸ್ಥಾನದಲ್ಲಿ ಶುಕ್ರ ಕೇತು, ನೀಚ ಸ್ಥಾನದಲ್ಲಿ ಶುಕ್ರ, ರಾಶಿ ಅಧಿಪತಿ ನೀಚ ಸ್ಥಾನದಲ್ಲಿ ಕೂತಿದೆ. 12ರ ಸ್ಥಾನದ ಅಧಿಪತಿ ನೀಚ ಸ್ಥಾನದಲ್ಲಿ ಖಂಡಿತ ಒಂದಷ್ಟು ನಾವು ನೋಡಿದಾಗ ಅಭಿವೃದ್ಧಿಗೆ ಕಾರ್ಯ. ಉಪಚಯ ಸ್ಥಾನದಲ್ಲಿ ರಾಹು, ಪಂಚಮ ಸ್ಥಾನ ಚತುರ್ಥ ಪಂಚಮ ಸ್ಥಾನದ ಅಧಿಪತಿ ಪಂಚಮ ಸ್ಥಾನದ ಅಧಿಪತಿ ಪಂಚಮದಲ್ಲೇ ಕೂತಿದ್ದಾನೆ. ಗುರು ಸಪ್ತಮ ಸ್ಥಾನ ವಿಶೇಷ ಪ್ರೀತಿ ಪಾತ್ರರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರೀತಿಸಿ ಮದುವೆ ಆಗ್ತಾ ಇಲ್ಲ ಗುರುಗಳೇ, ಆಗುತ್ತೆ ಈ ವಾರ, ನೋಡ್ಕೊಳ್ಳಿ. ಜೊತೆಗೆ ಈ ವಾರದಲ್ಲಿ ವಿಶೇಷತೆ ಕಂಕಣ ಭಾಗ್ಯ ಸಿಗ್ತಕ್ಕಂಥದ್ದು. ಗುರು ಅವರ ವಕ್ರತ್ಯಾಗವನ್ನು ಮಾಡಿದ್ದಾನೆ. ಕಂಕಣ ಬಲಕ್ಕೆ ಏಳು ಮಾಡಿಸಿದಂಥ ಕಾಲ. ಎರಡರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಸೂರ್ಯನ ಒಂದು ಶಾಂತಿಯನ್ನ ಮಾಡ್ಕೊಳ್ಳಿ, ಕುಜನ ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು, ದುರ್ಗಾರಾಧನೆಯನ್ನ ಮಾಡ್ತಕ್ಕಂಥದ್ದು, ಹಸುಗಳಿಗೆ ಬೆಲ್ಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ.
ಭಾಳ ವಿಶೇಷವಾಗಿ ಖಂಡಿತ ಒಳ್ಳೆಯ ಸಂಬಂಧಗಳು ಬರ್ತಕ್ಕಂಥ ಕಾಲಮಾನ ತುಲಾರಾಶಿಯವ್ರಿಗೆ ಇರ್ತಕ್ಕಂಥದ್ದು. ಈ ಗುರುವಿನ ವಕ್ರತ್ಯಾಗದಿಂದ ಬರ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದಷ್ಟೇ ಈ ವಾರದಲ್ಲಿ ವಿಶೇಷತೆ. ಹಾಗೆ ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೂ ಸಹಿತವಾಗಿ ಎರಡರ ಅಧಿಪತಿಯಾಗಿ ಪಂಚಮಾಧಿಪತಿ ಆರರ ಸ್ಥಾನ, ಕೆಲಸ ಇಲ್ಲ ಕೆಲಸ ಇಲ್ಲ ಕಂಗೆಟ್ಟಿದ್ದೆ, ಖಂಡಿತ ಕೆಲಸ ಸಿಗುತ್ತೆ, ಡೆಫಿನೆಟಾಗಿ ಕೆಲಸ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಶುಕ್ರ ಕೇತು ಕೂತಿರ್ತಕ್ಕಂಥದ್ದು ಏಕಾದಶ ಸ್ಥಾನದಲ್ಲಿ, ಹೆಸರು ಕೀರ್ತಿ ಸಂಪಾದನೆಗೆ ಹೇಳಿ ಮಾಡಿಸಿದಂಥ ಕಾಲ. ಖಂಡಿತ ಅದ್ಭುತವಾದ, ಯಾರ್ಯಾರು ಈ ಕಾಂಪಿಟೇಟಿವ್ ಎಕ್ಸಾಮ್ ಹೋಗ್ತಾ ಇದ್ದೀರೋ ಭಾಳ ವಿಶೇಷತೆ ಆಗಿರ್ತಕ್ಕಂಥ ವಾರ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷತೆ. ರಾಶಿಯಾಧಿಪತಿ ರಾಶಿದಲ್ಲೇ ಕೂತಿದೆ, ದಶಮಾಧಿಪತಿ ಸೂರ್ಯ ಕೂತಿರ್ತಕ್ಕಂಥ ಸ್ಥಾನ ಒಂದರ ಸ್ಥಾನದಲ್ಲಿ, ನಿಜವಾಗ್ಲೂ ಅದ್ಭುತವಾದಂಥ ಕಾಲ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದಷ್ಟೇ ನಿಮ್ಮ ಕರ್ತವ್ಯ. ಮಿಕ್ಕ ವಿಚಾರಗಳು ಬಿಡಿ, ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಗಣಪತಿಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ, ಭಾಳ ವಿಶೇಷತೆಯಾಗಿ ಸಿಗುತ್ತೆ. ಹಾಗೆ ಧನುರ್ರಾಶಿಯವರಿಗೆ ವಾರದ ಭವಿಷ್ಯ ಹೇಗಿದೆ? ಧನುರಾಶಿಯಲ್ಲಿ ಬುಧ ಸ್ಥಿತವಾಗಿರ್ತಕ್ಕಂಥ, ಬುಧ ನಕ್ಷತ್ರದಲ್ಲಿ ಸಂಚಾರ ಇಲ್ಲ, ಭರಣಿ ನಕ್ಷತ್ರ ದಶಮ ಸ್ಥಾನವನ್ನು ತೋರಿಸ್ತದೆ. ಹಾಗೆ ರಾಹುವಿನ ನಕ್ಷತ್ರ ಆರಿದ್ರ ನಕ್ಷತ್ರ ಚತುರ್ಥ ಸ್ಥಾನವನ್ನು ತೋರಿಸ್ತದೆ. ಹಾಗೆ ಗುರುವಿನ ನಕ್ಷತ್ರ ಪಂಚಮ ಸ್ಥಾನವನ್ನು ತೋರಿಸುತ್ತೆ. ಖಂಡಿತ ಧನುರ್ರಾಶಿಯವರಿಗೆ ನಿಮ್ಮ ಕಷ್ಟ ನಷ್ಟಗಳು ಈ ವಾರದಲ್ಲಿ ಖಂಡಿತ ವ್ಯಾನಿಷ್, ಅಂದರೆ ಪರಿಹಾರಗಳು, ನಿಮ್ಮ ಕಷ್ಟ ನಷ್ಟಗಳಿಗೆ ತಿಲಾಂಜಲಿ ಬಿಡ್ತಕ್ಕಂಥ ವಾರ ಧನುರಾಶಿಯವ್ರಿಗೆ ಭಾಳ ವಿಶೇಷತೆ. ನಿಮ್ಮ ಬುದ್ಧಿ, ನಿಮ್ಮ ಜ್ಞಾನ ಒಟ್ಟೊಟ್ಟಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಶಮ ಸ್ಥಾನದಲ್ಲಿ ಶುಕ್ರಕೇತು ಅಭಿವೃದ್ಧಿಗೆ ಸಾಂಕೇತಿಕವಾಗಿ ಕೂತಿರ್ತಕ್ಕಂಥದ್ದು. ರಾಹು ಮತ್ತು ಸೂರ್ಯ ಮತ್ತು ಕುಜ ದ್ವಾದಶ ಸ್ಥಾನದಲ್ಲಿ ಕೂತರು ಸಹಿತವಾಗಿ ಫಾರಿನ್ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚತುರ್ಥ ಸ್ಥಾನದಲ್ಲಿ ರಾಹು ಕೂತಿದೆ, ನೋಡ್ಕೊಳ್ಳಿ, ಭಾಳ ವಿಶೇಷ. ನಿಮಗೆ ಫಾರಿನ್ ಯೋಗ ಬರ್ತಕ್ಕಂಥ ಸಾಧ್ಯತೆ ತುಂಬ ಭಾಳ ವಿಶೇಷ. ಭಾಳ ವಿಶೇಷವಾಗಿ ಈ ವಾರದಲ್ಲಿ ಧನುರಾಶಿಯವರ ಕಷ್ಟ ನಷ್ಟಗಳು ನಿರ್ಮೂಲನೆ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಸುವಿಗೆ ಬೆಲ್ಲವನ್ನು ಪ್ರಧಾನವಾಗಿ ದಾನ ಮಾಡಿ, ಅಥವಾ ಕುಜ ಮೌಢ್ಯನಾಗಿರೋದ್ರಿಂದ ಅನಾಥಾಶ್ರಮಗಳಿಗೆ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ವಿಶೇಷದ ವಾರದ ಭವಿಷ್ಯ ನಿಮಗೆ ಕಾದಿದೆ. ಹಾಗೆ ಮಕರ ರಾಶಿ ನೋಡೋಣ. ಮಕರ ರಾಶಿಯವ್ರಿಗೆ ಈ ವಾರದಲ್ಲಿ ಅದ್ಭುತ ಫಲಗಳೇನಾದರೂ ಇದೆಯಾ? ಎಸ್, ಅಬ್ಸಲ್ಯೂಟ್ ಆಗಿದೆ ಅದ್ಭುತ ಫಲ. ಆದರೆ ಕೇತು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷತೆಯನ್ನು ನೋಡ್ತೀವಿ. ಮೂರರಲ್ಲಿ ಉಪಜಯ ಸ್ಥಾನದಲ್ಲಿ ರಾಹು ಇದೆ. ಅದ್ಭುತವಾದಂಥ ಕಾಲ ನಿಮಗೂ ಸಹಿತವಾಗಿದೆ. ಗುರು ಚತುರ್ಥ ಸ್ಥಾನದಲ್ಲಿ ಮನೆಯ ವಿಚಾರದಲ್ಲಿ ಆಗಿರ್ಬೋದು, ಆಸ್ತಿಯ ವಿಚಾರದಲ್ಲಿ ಆಗಿರ್ಬೋದು, ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಎಲ್ಲ ಸಾಧ್ಯತೆ. ವಕ್ರ ತ್ಯಾಗವನ್ನು ಮಾಡಿದ್ದಾನೆ. ಈ 4 ದಿನಗಳಲ್ಲಿ ನಿಮಗೂ ವಿಶೇಷವಾದಂಥ ಚತುರ್ಥ ಸ್ಥಾನ ಗಜಕೇಶ್ವರ ಯೋಗದ ಸ್ಥಾನ ಅಂತ ಕರಿತೀವಿ. ಭಾಳ ವಿಶೇಷವಾಗಿ ಮಕರ ರಾಶಿಯವರೆಗೂ ಗುರುವಿನ ಬಲ ಸಿಗ್ತಕ್ಕಂಥದ್ದಿರುತ್ತೆ. 12ರ ಸ್ಥಾನ ಬುಧವನ್ನು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಕೇತು ಅಂದರೆ ಗಣಪತಿಗೆ ಗರಿಕೆಯನ್ನು 21 ಗರಿಕೆ ಪ್ರತಿ ದಿವಸ ಇಟ್ಟರೆ ಬಹಳಷ್ಟು ಒಳ್ಳೆಯ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಹಳ ವಿಶೇಷತೆ ಉಪಚಯ ಸ್ಥಾನದಲ್ಲಿ ದುರ್ಗಾರಾಧನೆಯನ್ನು ಮಾಡಿ. ಯಾಕೆಂದರೆ ಶುಕ್ರ ಕೂತಿರ್ತಕ್ಕಂಥ 9ರ ಸ್ಥಾನದಲ್ಲಿ ನೀಚನಾಗಿ ಕೂತಿದ್ದಾರೆ. ಸ್ವಲ್ಪ ಭಾಗ್ಯದಲ್ಲಿ ಒಡೆತ ಅಂದರೆ ಸ್ವಲ್ಪ ಸಹಾಯ ಹಸ್ತದ ಕೊರತೆ ಇರ್ತಕ್ಕಂಥ ಸನ್ನಿವೇಶದಿಂದ ಶಿವನಾರಾಧನೆ ಅಥವಾ ದುರ್ಗಾರಾಧನೆಯನ್ನು ಮಾಡಿದ್ದಲ್ಲಿ ವಿಶೇಷ ಫಲಪ್ರಾಪ್ತಿ ಮಕರ ರಾಶಿಯವರೆಗೂ ಸಹಿತವಾಗಿರುತ್ತೆ. ಕುಂಭರಾಶಿ ನೋಡೋಣ. ಕುಂಭರಾಶಿಯವ್ರಿಗೆ ಅದ್ಭುತವಾದಂಥ ಕಾಲ ಇದೆಯಾ? ಮ್ಯಾಕ್ಸಿಮಮ್ ಅದ್ಭುತ ಕಾಲ. ಇವರು ಸಹಿತವಾಗಿ ಕೇತುವಿನ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಶುಕ್ರ ಅಷ್ಟಮ ಸ್ಥಾನದಲ್ಲಿ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ದಶಮ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಹಾಗೆ ದಶಮ ಸ್ಥಾನದಲ್ಲಿ ಕುಜನಿದ್ದಾನೆ. ಹೆಸರು ಕೀರ್ತಿ ಸಂಪಾದನೆಗಳಿಗೆ ವಿಶೇಷವಾದಂಥ ಫಲ ಪ್ರಾತಿನಿಧ್ಯವನ್ನು ನೋಡ್ಬೋದು. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿ ಖಂಡಿತ ಅದ್ಭುತವಾದಂಥ ಕಾಲವನ್ನು ನೀವು ಕುಂಭರಾಶಿಯವರು ನೋಡ್ತೀರಾ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಬಹಳ ವಿಶೇಷತೆ ಗುರು ತಂದುಕೊಡ್ತಾ ಇರ್ತಕ್ಕಂಥ ಸಾಧ್ಯತೆ ಇದೆ. ಗುರುವಿನ ನಾಮಸ್ಮರಣೆಯಿಂದ ದ್ವಾದಶ ರಾಶಿಗಳು ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹರಮುನಿದರು ಗುರು ಕಾಯುವನು ಅಂತಕ್ಕಂಥ ನಾನುಡಿಗೆ ಈ ವಾರದಲ್ಲಿ ಬಹಳ ವಿಶೇಷ ಪ್ರಾತಿನಿಧ್ಯ ಇರ್ತಕ್ಕಂಥದ್ದು. ಮೀನರಾಶಿಯವ್ರಿಗೆ ರಾಹು ಸ್ಥಾನದಲ್ಲಿರಲಿ, ದ್ವಾದಶ ಸ್ಥಾನದಲ್ಲಿ ಶನಿ ಕೂತಿದ್ದರೂ ಗುರುವಿನ ಬಲ 100% ಇರುತ್ತೆ. ಗುರುವಿನ ಬಲದಿಂದ ನಿಮ್ಮ ಏನು ಕಷ್ಟ ನಷ್ಟಗಳು ದೂರ ಮಾಡ್ಕೋಬೇಕು, ಆದಷ್ಟು ಈ ವಾರದಲ್ಲಿ ಗುರುವಿನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಬಹಳ ವಿಶೇಷತೆ ಇರ್ತಕ್ಕಂಥ ಸಾಧ್ಯತೆ ಬರುತ್ತೆ ನಿಮಗೆ. ನೋಡಿ, ಕೇಂದ್ರದಲ್ಲಿ ಬಹಳ ವಿಶೇಷವಾಗಿ ಗ್ರಹಗಳಿದೆ. ರಾಹು ಕೇಂದ್ರ ಸ್ಥಾನದಲ್ಲಿದೆ, ಶುಕ್ರಕೇತು ಕೇಂದ್ರ ಸ್ಥಾನದಲ್ಲಿದೆ, ಬುಧ ಕೇಂದ್ರ ಸ್ಥಾನದಲ್ಲಿದೆ, ಗುರು ಧನಸ್ಥಾನದಲ್ಲಿ ವಕ್ರತ್ಯಾಗವನ್ನು ಮಾಡೋದ್ರಿಂದ ಬರಬೇಕಾದಂಥ ಹಣಗಳು ಅಥವಾ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಇವೆಲ್ಲ ವಿಶೇಷತೆಯನ್ನು ಕೊಡುತ್ತೆ. ಆದರೂ ಸಹಿತವಾಗಿ ನೀವು ಕೂಡ ಬಹಳ ವಿಶೇಷ ಅಂಧರಿಗೆ, ಈ ಕುರುಡರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಬಹಳ ವಿಶೇಷವಾದಂಥ ವಾರದ ಭವಿಷ್ಯದಲ್ಲಿ ನಿಮಗೆ ಉತ್ಕೃಷ್ಟ ಫಲಗಳು ಸಿಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ದ್ವಾದಶ ರಾಶಿಗಳಿಗೆ ಈ ವಾರದಲ್ಲಿ ಅದ್ಭುತವಾದಂಥ ಕಾಲ ಇರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡಿಕೊಂಡು ತಮ್ಮ ಆಸೆ ಆಕಾಂಕ್ಷೆಗಳು, ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸೋಕ್ಕೆ ಗುರು ರೆಡಿಯಾಗಿದ್ದಾನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.